ಆಗಸ್ಟ್ 15ರಂದು ಸ್ವತಂತ್ರ ದಿನಾಚರಣೆಯಂದು ಎಲ್ಲರೂ ಕೈಜೋಡಿಸಿ ಅದ್ಧೂರಿಯಾಗಿ ಆಚರಿಸೋಣ ಎಂದು ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ ಶ್ರೀಕಾಂತ್ ಹೇಳಿದರು. ಪಟ್ಟಣದ ಎಕೆ ಕಾಲೋನಿಯಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬುಧವಾರ ಶಾಲಾ ಮಕ್ಕಳಿಗೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ ಶ್ರೀಕಾಂತ್, ಸದಸ್ಯ ಜೆಆರ್ ರವಿಕುಮಾರ್, ಎಸ್ಡಿಎಂಸಿ ಸದಸ್ಯರುಗಳು, ಶಿಕ್ಷಕ ಶಿಕ್ಷಕಿಯರ ಸಹಯೋಗದೊಂದಿಗೆ ಸಮವಸ್ತ್ರವನ್ನು ವಿತರಿಸಿದರು. ನಂತರ ಮಾತನಾಡಿದ ಅವರು, ಮಕ್ಕಳು ಚೆನ್ನಾಗಿ ಓದಬೇಕು, ತಮ್ಮ ಭವಿಷ್ಯವನ್ನು ಚೆನ್ನಾಗಿ ರೂಪಿಸಿಕೊಳ್ಳಬೇಕು, ಮಕ್ಕಳು ಮೊಬೈಲ್ನಿಂದ ದೂರವಿರಬೇಕು ಎಂದು ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದರು. ಮಕ್ಕಳು ಟಿವಿ, ಮೊಬೈಲ್ ಬಿಟ್ಟು ಓದಿನ ಕಡೆಗೆ ಹೆಚ್ಚಿನ ಗಮನ ಹರಿಸಬೇಕು. 9ನೇ ವಾರ್ಡಿನ ಪಟ್ಟಣ ಪಂಚಾಯತ್ ಸದಸ್ಯ ಜೆಆರ್ ರವಿಕುಮಾರ್ ಮಾತನಾಡಿ, ಶಿಕ್ಷಕರು ಮತ್ತು ಪೋಷಕರು ಮಕ್ಕಳ ಉತ್ತಮ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಬೇಕು. ನಮ್ಮ ಸರ್ಕಾರಿ ಶಾಲೆಯಲ್ಲಿ ಬುದ್ಧಿವಂತ ಮಕ್ಕಳು ಇದ್ದಾರೆ, ಶಿಕ್ಷಕರು ಕೂಡ ಪ್ರೋತ್ಸಾಹ ನೀಡುತ್ತಾರೆ. ಸರ್ಕಾರಿ ಶಾಲೆಯಲ್ಲಿ ಓದಿದಂತಹ Doctor B R Ambedkar, Mahatma Gandhiji, Nehru, Sir M Visvesvaraya, Abdul Kalam ಇಂತಹ ಮಹನೀಯರೆಲ್ಲರೂ ಓದಿದ್ದು ಸರ್ಕಾರಿ ಶಾಲೆಗಳಲ್ಲೇ ಎಂದರು. ಎಸ್ಡಿಎಂಸಿ ಅಧ್ಯಕ್ಷ ನಾಗರಾಜ್ ಮೀಸೆ ಮಾತನಾಡಿ, ಸರ್ಕಾರಿ ಶಾಲೆಯೆಂದರೆ ಮೂಗು ಮುರಿಯುವಂತಹ ಕಾಲದಲ್ಲಿ ನಮ್ಮ ಪೋಷಕರು ಮಕ್ಕಳನ್ನು ಸರಿಯಾದ ಸಮಯಕ್ಕೆ ಕಳುಹಿಸಬೇಕು ಎಂದು ಕಿವಿ ಮಾತು ಹೇಳಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಶಿಕ್ಷಕರಾದ ಹೇಮಣ್ಣ, ಸದಾಶಿವಯ್ಯ, ಮುರಳಿ, ಶಿಕ್ಷಕಿಯರಾದ ಸಲೀಮಾ, ಸುನೀತಾ, ಸುಪ್ರೀತಾ, ಶಾರದಮ್ಮ, ನಿವೃತ್ತ ಶಿಕ್ಷಕರಾದ ನಾಗರಾಜ್ ಭಾಗವಹಿಸಿದ್ರು. ವರದಿ ಹರೀಶ್ ನಾಯಕನಹಟ್ಟಿ.
ಸಹ ನಾನು ಇರೋ ತನಕ ಗುರುಗಳಾಗಿ ಇರ್ತೀನಿ. ಯಾಕೆಂದ್ರೆ ಈ ಮಾತನ್ನು ಹೇಳ್ತಾ ಇದ್ದೀನಿ, ಅನಿರೀಕ್ಷಿತ ಭೇಟಿ. ನಾನು ಶಾಲೆಗೆ ಕಳೆದ ವರ್ಷನೂ ನಾನು ಸ್ವೀಟ್ ಹಂಚ್ಬೇಕಂತ ಅಂದ್ಕೊಂಡಿದ್ದೆ. ಪ್ರತಿ ವರ್ಷನೂ ನಾನಿರೋ ತನಕ ಈ ಶಾಲೆಗೆ ನಾನು ಎಲ್ಲಿ ಕರ್ತವ್ಯ ಮಾಡಿದ ಅಲ್ಲಿ ನನಗೆ ತಿಳಿದಷ್ಟು ಒಂದು ಅಳಿಲು ಸೇವೆಯನ್ನು ಮಾಡ್ಬೇಕಂತೇಳಿ ಅನಿರೀಕ್ಷಿತವಾಗಿ ನಾನು ಇಲ್ಲಿಗೆ ಬಂದೆ. ನಾಳೆ ಅಂದರೆ ಮತ್ತೆ ಅವಕಾಶ ಸಿಗೋದಿಲ್ಲ ಅಂತೇಳಿ ಬಂದೆ. ಯಾಕೆಂತಂದ್ರೆ ಇಲ್ಲಿ ನಾನು 2005ರಿಂದ ಈ ಶಾಲೆಗೆ 6ಕ್ಕೆ ಇಲ್ಲಿಗೆ ಬಂದೆ. ನಾನು ಕರ್ತವ್ಯ ನಿರ್ವಹಿಸಿ ಇಲ್ಲಿ ಸುಮಾರು ಅಂದರೆ 2020ರವರೆಗೂ ನಾನು ಇಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಬಂದೆ. ಬಂದ್ಬಿಟ್ಟು ಇಲ್ಲಿ ಪ್ರಭಾರ ಮುಖ್ಯ ಶಿಕ್ಷಕರಾಗಿ ಒಂದು 8 ತಿಂಗಳ ಕಾಲ ಕರ್ತವ್ಯ ನಿರ್ವಹಿಸಿದೆ. ಸಹ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸಿದೆ. ಈ ಒಂದು ನಿರ್ವಹಿಸಲಿಕ್ಕೆ ಇಲ್ಲಿ ಇರ್ತಕ್ಕಂಥ ನಮ್ಮ ಏನು ಕಾಲೋನಿ ಜನ ಇದ್ದಾರೋ ಅವರು ನನಗೆ ಯಾವುದೇ ಒಂದು ಅಂದರೆ ಅದಕ್ಕೆ ಸಹಕಾರವನ್ನು ಕೊಟ್ಟರು. ನಮ್ಮ ಸಹೋದ್ಯೋಗಿಗಳು ಸಹ ಇಲ್ಲಿ ಸಹಕಾರವನ್ನು ಕೊಟ್ಟರು. ಈ ಶಾಲೆ ಇಷ್ಟು ಮೈದಾನ ಉಳಿಲಿಕ್ಕೆ ಕಾರಣ ಅಂದರೆ ಇಲ್ಲಿರ್ತಕ್ಕಂಥ ಏನು ಪ್ರತಿನಿಧಿಗಳಿದ್ದಾರೋ ಅವ್ರ ಹೋರಾಟದಿಂದ ಮಾತ್ರ ಇಲ್ಲಿ ನಾಯಕನಹಟ್ಟಿಯಲ್ಲಿ ಇಂಥ ಸ್ಥಳಾವಕಾಶ ಸಿಕ್ಕಿರೋದು. ಇದು ಈ ಒಂದು ಶಾಲೆಯ ಒಂದು ಈ ಒಂದು ಸ್ಥಳದ ಒಂದು ಪುಣ್ಯ ಅಂತ ಅಂದ್ಕೊಳ್ತೀನಿ. ಸ್ವಲ್ಪ ಯಾರಾದರೂ ಹೋರಾಟ ಮಾಡಲಿಲ್ಲ ಅಂದರೆ ಈ ಶಾಲೆಗೆ ನಿಂತ್ಕೊಳ್ಳೋಕ್ಕೂ ಸಹ ಅವಕಾಶ ಇರ್ತಿರ್ಲಿಲ್ಲ. ನಾವು ಬಂದಂಥ ಸಂದರ್ಭದಲ್ಲಿ ಮಾತ್ರ ಇಲ್ಲಿ ಒಂದು ಹೆಚ್ಚಿನ ಬಿಲ್ಡಿಂಗ್, ಆ ಕಡೆ 4 ಮಾತ್ರ ಬಿಲ್ಡಿಂಗ್ ಇದ್ವು.
ಏನೋ ಒಂದು ಅವಕಾಶ ಸಿಕ್ತು. ಈಗ ಇಲ್ಲಿರ್ತಕ್ಕಂಥ ಅಧ್ಯಕ್ಷರಾಗಿರ್ತಕ್ಕಂಥ ಅವಾಗ ಇದು ಪಟ್ಟಣ ಪಂಚಾಯತಿ ಆಗಿರಲಿಲ್ಲ. ಆವಾಗ ಅವ್ರ ಮನೆಯವರು ಎರಡನೇ ಒಂದು ಅವಧಿಗೆ ಸದಸ್ಯರಾಗಿದ್ದರು. ಆ ಸಂದರ್ಭದಲ್ಲಿ ನಾನೊಂದು ಬೇಡಿಕೆಯನ್ನು ಇಟ್ಟಿದ್ದೆ, ಏನಪ್ಪ ಶ್ರೀಕಾಂತ್, ಈ ಶಾಲೆ ಸುತ್ತ ಇಲ್ಲಿ ಎಲ್ಲ ಬೇಲಿ ಇತ್ತು, ಏನಾದರೂ ಮಾಡಿ ಶಾಲೆಗೆ ಮಕ್ಕಳಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು, ಕಾಂಪೌಂಡ್ ಸುವ್ಯವಸ್ಥೆ ಮಾಡಬೇಕು ಅಂತ ಹೇಳಿದಾಗ ಪಾಪ ಅವರು ತಮ್ಮ ಕೈಲಾದಷ್ಟು ಸಹ ಅವಕಾಶವನ್ನು ಮಾಡಿದ್ದಾರೆ. ತದನಂತರ ಪಟ್ಟಣ ಪಂಚಾಯತಿ ಆದ ನಂತರ ಹೇಳಿದ, ಇಲ್ಲಿ ಶಾಲೆ ಒಳಗೆ ಒಂದು ಬೋರ್ವೆಲ್ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ ಅಂತ. ದೈವ ದೃಷ್ಟಿಯಿಂದ ನೀರನ್ನು ಚೆನ್ನಾಗಿ ಸಿಕ್ತು. ಆ ನೀರು ಸಿಕ್ಕಿದ್ರಿಂದ ಇಲ್ಲಿರ್ತಕ್ಕಂಥ ನಮ್ಮ ಸಹೋದ್ಯೋಗಿಗಳು ನಾವೆಲ್ಲ ಹಿಂದೆ ಏನು ವೃತ್ತಿ ಬಾಂಧವರು ಇದ್ದೀವಿ, ಸಾಕಷ್ಟು ಗಿಡ ಮರಗಳನ್ನು ಬೆಳೆಸಿದ್ವಿ. ಇವತ್ತು ನೋಡಲಿಕ್ಕೆ ಇಲ್ಲಿ ಏನಾದರೂ ಇದ್ದರೆ ಅದು ಒಂದು ಅವಕಾಶ, ಸುವರ್ಣ ಅವಕಾಶ ಅಂತೇಳಿ ನಾನು ಭಾವಿಸ್ತೇನೆ.
ಶಿಕ್ಷಕರಿಬ್ಬರು ಒಂದು ಮೊನ್ನೆ ಬಂದಾಗ ಈ ಶಾಲೆಯಲ್ಲಿ ಒಂದು ಕೋರಿಕೆ ಇಟ್ಟರು, ಮಕ್ಕಳಿಗೆ ಒಳ್ಳೆ ಡ್ರೆಸ್ ಕೊಡಿಸ್ಬೇಕು, ಎಲ್ಲರಿಗೂ ಒಂದೇ ಥರ ಡ್ರೆಸ್ ಕೋಡ್ ಇರಬೇಕು. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮಕ್ಕಳು ಇಲ್ಲಿ ಬರ್ತಾರೆ ಎಲ್ಲರೂ ಶಾಲೆಗೆ. ಈ ಶಾಲೆಗೆ ಎಲ್ಲರೂ ಬೇರೆ ಇಂಗ್ಲೀಷ್ ಮೀಡಿಯಮ್ಗೆ ಹೋಗ್ತಾರೆ, ಬೇರೆ ಬೇರೆ ಈಗ JJR ಇರ್ಬೋದು, STR ಅನೇಕ ಶಾಲೆಗಳಿದೆ ನಾಯಕನಹಟ್ಟಿಲಿ, ವಿದ್ಯಾ ವಿಕಾಸ್ ಇರ್ಬೋದು. ಈಗ ನಮ್ಮ ಮಕ್ಕಳು ಸರ್ಕಾರಿ ಶಾಲೆ ಆದ್ರೂ ತುಂಬ ಬುದ್ಧಿವಂತ ಮಕ್ಕಳಿದ್ದಾರೆ. ಇಲ್ಲಿ ಟೀಚರ್ಸ್ನು ಅಷ್ಟೇ ಪೂರ್ತಿಯಾಗಿ ಎಲ್ಲ ರೀತಿಯಿಂದನೂ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸ್ತಿದ್ದಾರೆ. ನಮ್ಮ ಮಕ್ಕಳು ಯಾರಲ್ಲೂ ಕಮ್ಮಿ ಇರಬಾರ್ದು, ಅವ್ರ ಮನಸ್ಸಲ್ಲಿ ಬೇರೆ ಥರ ಭಾವನೆಗಳು ಬರಬಾರ್ದು ಅನ್ನೋ ದೃಷ್ಟಿಗೆ ಸದಾಶಿವ ಮೇಷ್ಟ್ರು, ಇನ್ನು ಉಳಿದಿರ್ತಕ್ಕಂಥ ಶಿಕ್ಷಕರು ಮತ್ತು ನಮ್ಮ ಸಲೀಮಕ್ಕರು, ಬೇರೆ ಎಲ್ಲ ನಮ್ಮ ಶಿಕ್ಷಕರು ಹೇಳಿದರು. ಅದಕ್ಕೆ ನಾನು ನಮ್ಮ ಮಂಜುಳಮ್ಮರು ಮತ್ತು ನಿಮ್ಮ SDMC ಅಧ್ಯಕ್ಷರು ನಾಗರಾಜ್ ಯೋಚನೆ ಮಾಡಿ ನಮ್ಮಿಂದ ಏನಾದ್ರು ಒಂದು ಮಕ್ಕಳಿಗೆ ಒಂದು ದೇಣಿಗೆ ಥರ ರೂಪದಲ್ಲಿ ಎಲ್ಲರಿಗೂ ಡ್ರೆಸ್ ಕೋಡ್ ಒಂದೇ ರೂಪದಲ್ಲಿ ಇರಲಿ, ಒಳ್ಳೆ ಒಂದು ಶಿಸ್ತಿನಿಂದ ಶಾಲೆಗೆ ಬರಲಿ, ಬಂದರೆ ಒಂದು ಶಾಲೆ ಒಂದು ನೋಡಿದರೆ ಮಾರ್ಗದರ್ಶನ, ಮಕ್ಕಳಿಗೆ ಒಂದು ಫೌಂಡೇಶನ್, ತಾಯಿಯೇ ಮೊದಲ ಗುರು, ನಂತರ ಗುರುಗಳೇ ಮೊದಲ ಗುರುಗಳು. ಇವತ್ತೇನಾದ್ರು ಮಕ್ಕಳು ಸಮಾಜದಲ್ಲಿ ಮುಂದೆ ಬರ್ಬೇಕಂದ್ರೆ ಮೊದಲು ತಾಯಿ, ನಂತರ ಶಿಕ್ಷಕರು. ನಾವು ಇವತ್ತೇನಾದ್ರು ಬೆಳೆದು ಮಾತಾಡ್ತೀವಿ ಅದಕ್ಕೆ ಗುರುಗಳೇ ಮೊದಲದಾಗಿ ನಮ್ಮ ಮನೆ, ನಮ್ಮ ಸಂಸ್ಕಾರ, ನೆಕ್ಸ್ಟ್ ಗುರುಗಳು, ಇದೇ ಇರೋದು. ಇಲ್ಲಿ ಒಳ್ಳೊಳ್ಳೆ ಸ್ಲೋಗನ್ ಬರ್ಸಿದ್ರೆ ಇದು ನೋಡಿದ್ರೆ ತುಂಬಾ ಕಷ್ಟ, ನೋಡಿದ್ರೆ ಖುಷಿ ಆಗುತ್ತೆ ಜೀವನದಲ್ಲಿ. ಈ ರೀತಿ ಎಲ್ಲಾ ಶಾಲೆಗಳು ಹಾಕಿದ್ರೆ ತುಂಬಾ ಅನುಕೂಲ ಆಗುತ್ತೆ, ಅದನ್ನ ಓದೋಂತರಿಗೆ ಅರ್ಥ ಆಗುತ್ತೆ. ಕಪ್ಪು ಬಣ್ಣವು ಭಾವನಾತ್ಮಕವಾಗಿ ಕೆಟ್ಟಿದ್ದು, ಆದರೆ ಕಪ್ಪು ಹಲಿಗೆಯು ವಿದ್ಯಾರ್ಥಿಯ ಜೀವನವನ್ನು ಬದಲಿಸುತ್ತದೆ. ಈ ವರ್ಡು ಕೆಲವು ನಿದ್ದೆಯಲ್ಲಿ ಕಾಣೋದು ಅನೇಕ ವರ್ಡ್ಗಳು ಬರ್ಸಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ತುಂಬಾನು ಖುಷಿ ಆಗುತ್ತೆ. ಇಲ್ಲಿರ್ತಕ್ಕಂಥ ಶಿಕ್ಷಕರು ಶಿಕ್ಷಕಿಯರು ಪ್ರಾಮಾಣಿಕವಾಗಿ ಸೇವೆ ಮಾಡ್ತಿದ್ದಾರೆ, ಯಾವುದೇ ಲೋಪದೋಷಗಳಿಲ್ಲ. ನಮ್ಮ SDMC ಅಧ್ಯಕ್ಷರು ಬಹಳ ಚೆನ್ನಾಗಿ ಇಲ್ಲಿ ಎಲ್ಲ ಮುಂಜಾಗ್ರತೆ ಕ್ರಮವಾಗಿ ತಗೊಂಡು ಶಾಲೆ ವಿಚಾರ ಬಂದಾಗ ಎಲ್ಲಾನು ಮಾಡ್ಕೊಂಡು ಹೋಗ್ತಾರೆ. ಜೊತೆಗೆ ನಮ್ಮ ಅಧ್ಯಕ್ಷರು ಎಲ್ಲಾ ರೀತಿಯ ಸಹಕಾರ ಕೊಡ್ತಾರೆ, ನಮ್ದು ಸಹಕಾರ ಇರುತ್ತೆ. ಬಡ ವಿದ್ಯಾರ್ಥಿಗೆ, ಬಡ ಮಕ್ಕಳಿಗೆ, ವಿದ್ಯಾರ್ಥಿನಿಯರಿಗೆ ಓದೋ ವಿಚಾರ ಇರ್ಬೋದು, ಇನ್ಯಾವುದೇ ಇರ್ಬೋದು, ನಾವು ಹುದ್ದೆಯಲ್ಲಿ ಇರಲಿ ಇಲ್ಲದೆ ಇರಲಿ, ಯಾವತ್ತೂ ನಾವು ಈ ವರ್ಗಕ್ಕೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಈ 9ನೇ ವಾರ್ಡಲ್ಲಿ ನಮ್ಮ 8-9 ವಾರ್ಡ್ಗೆ ಸಹಾಯ ಮಾಡ್ತೀವಿ ಅಂತೇಳಿ ನನಗೆ ಒಂದೆರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತರಿಗೆ ಹೇಳಿ ವಂದಿಸ್ತಾ ನಮಸ್ತೆ.
ಈಗ
ನಮ್ಮ ಶಾಲೆ ಮೇಲೆ ಯಾವತ್ತೂ ಇದ್ದೇ ಇರುತ್ತಂತ ನನ್ನ ಆತ್ಮಸಾಕ್ಷಿಯಾಗಿ ನಾನು ಹೇಳ್ತಾ ಇದ್ದೀನಿ. ಅವರು ಯಾವತ್ತೂ ನಮ್ಮ ಶಾಲೆ ಬಗ್ಗೆ ಅಪಾರವಾದ ಗೌರವ ಹಾಗೂ ನಮ್ಮ ಕಾಲೋನಿ ಬಗ್ಗೆ ಅಪಾರವಾದ ಗೌರವ ಇಟ್ಕೊಂಡಿರೋದಕ್ಕೋಸ್ಕರ ನಮಗೆ ಅವರಿಗೆ ಯಾವತ್ತೂ ನಾವು ಚಿರಋಣಿ ಆಗಿರ್ತೀವಿ. ಇದೇ ಥರ ನಮ್ಮ ಶಾಲೆನ ಮತ್ತು ನಮ್ಮ ಕಾಲೋನಿನ ಯಾವತ್ತೂ ಅವ್ರ ಗಮನದಲ್ಲಿ ಇಟ್ಕೊಂಡಿರಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸಿ.
ನೀವು ಸ್ಕೂಲಾಗೆ ನೋಡ್ರಿ, ಆ ಥರ ಓದಿಸ್ರಿ, ಪ್ರೈವೇಟ್ ಸ್ಕೂಲಾಗೆ ಆಗಲಿ ನೀವು ಯೂನಿಫಾರ್ಮ್ ತಗೊಳ್ರಿ, ಇಷ್ಟು ಅಮೌಂಟ್ ತರ್ರಿ, ಇಷ್ಟು ತಗೊಂಬರ್ರಿ ಅಂತ ಹೇಳ್ತಾರೆ. ಆದರೆ ನಿಮ್ಮ ಶಿಕ್ಷಕರು ಆ ಥರ ಅಲ್ಲ, ನಮ್ಮ ಮಕ್ಕಳು ಆ ಥರ ಬಟ್ಟೆ ಉಟ್ಕೊಳ್ಳಿ, ಈ ಥರ ಕಾಣಲಿ ಅಂತೇಳಿ ಅವರೆಲ್ಲರೂ ಒಂದು ಒಗ್ಗಟ್ಟಿನಿಂದ ನಿಮಗೆ ಈ ಥರ ಬಟ್ಟೆ ತರೋ ವ್ಯವಸ್ಥೆ ಅವರೇ ಎಲ್ಲ ಡಿಸೈಡ್ ಮಾಡಿ ಇದು ಮಾಡಿ ಹೇಳಿರೋದು. ಅದೆಲ್ಲ ಉಟ್ಕೋಬೇಕು. ಅದೇ ಥರನೇ ನೀವು ಮನೆಯಲ್ಲಿ ಹೋದ ತಕ್ಷಣ ಓದಬೇಕು, ಬರಿಬೇಕು, ಹೌದಾ? ದುಡ್ಡು ದೊಡ್ಡಪ್ಪ, ವಿದ್ಯೆ ಅದ್ರ ಅಪ್ಪ ಅಂತೆ. ನೀವೆಲ್ಲ ಚೆನ್ನಾಗಿ ಓದಿ ಬರಿಬೇಕು. ಮನೆಗೆ ಹೋದ ತಕ್ಷಣ ಟಿವಿ ಮುಂದೆ ಇರೋದು, ಮೊಬೈಲ್ ಮುಂದೆ ಇರೋದು ಅವೆಲ್ಲ ಮಾಡಬಾರ್ದು. ಚೆನ್ನಾಗಿ ಎಷ್ಟು ಇವಾಗ ಓದ್ಬೋದು. ಈ ವಯಸ್ಸು ನಮಗೆ ಬರಲ್ಲ, ನಾವು ಓದೋಕ್ಕಾಗಲ್ಲ. ನಿಮ್ಮ ಈ ವಯಸ್ಸಲ್ಲಿ ಓದಿರೋದು ಮುಂದೆ ನಿಮಗೆ ಲೈಫು ಸೆಟ್ಲಾಗುತ್ತೆ. ಅದಂಗಾಗಿ ಚೆನ್ನಾಗಿ ಓದ್ರಿ, ಬರೀರಿ ಅಂತ ಹೇಳ್ತಿ ಇಷ್ಟಪಡ್ತೀನಿ. ಮತ್ತು ನಾಗರಾಜ್ ಸರ್ ಬಂದಿರೋದು ನನಗೂ ಭಾಳ ಖುಷಿ ಅನಿಸ್ತೈತೆ. ಈ ನಾಗರಾಜ್ ಸರ್ ನಮ್ಮ ಕಾಲೋನಿಗೆ ಮಕ್ಕಳು ಬರ್ತಿದ್ದಿಲ್ಲ, ಸ್ವಲ್ಪ ನೆಗ್ಲೆಕ್ಟ್ ಅಲ್ಲ ಸರ್. ಮನೆ ಮನೆಗೂ ಹುಡುಕ್ಕೊಂಬಂದು ಮಕ್ಕಳು ಕರ್ಕೊಂಡು ಹೋಗ್ತಿದ್ರು. ನಾನು ನೋಡ್ದಂಗೆ ನಮ್ಮ ಮನೆಗೆ ಮನೆಗೂ ಬರೋರು. ಸರ್ ಬರ್ತಾರೆ ಬಿಡ್ರಿ ಸರ್ ಅಂತಂದ್ರು ಕೇಳ್ತಿರ್ಲಿಲ್ಲ. ಇಲ್ಲಮ್ಮ ಎಷ್ಟು ಹೇಳ್ಬೇಕು, ಬರೋದಿಲ್ಲ ಅಂತ ಹೇಳಿ ಮನೆ ಹತ್ರ ಬಂದು ಎಲ್ಲಿದ್ದಾರೆ ಅಂತ ಅವರೇ ಬರೋರು. ಮಕ್ಕಳು ಕಳಿಸ್ತಿದ್ರು. ಒಂದ್ಸರಿ ಎರಡು ಸರಿ ಬರ್ಲಿಲ್ಲ ಅಂದ್ರೆ ಅವರೇ ಬಂದು ಹುಡುಕಿಂದು ಮಕ್ಕಳು ಕರ್ಕೊಂಬಂದು ಕುಂದ್ರಿಸಿ ಪಾಠ ಮಾಡಿದ್ದಾರೆ. ಅಂತ ಶಿಕ್ಷಕರು ಈ ಸಮಯದಲ್ಲಿ ಬಂದಿದ್ರು ಅಂದ್ರೆ ನನಗೂ ಖುಷಿ ಆಯ್ತು ಅವ್ರು ನೋಡಿದ ತಕ್ಷಣ. ಇಂಥ ಶಿಕ್ಷಕರು ನಮ್ಗೆ ಸಿಗಲ್ಲ, ಇಂಥ ಗುರುಗಳು. ಆದ್ರೂ ನಿಮ್ಮ ಮೇಲೆ ಪ್ರೀತಿ ಇಟ್ಟು ನೋಡವ್ರು ಯಾರಿಗೂ ಕರ್ದಿಲ್ಲ, ನಿಮ್ಮ ಮೇಲೆ ಪ್ರೀತಿ ಪಟ್ಟು ಅವರಾಗ ಅವ್ರು ಬಂದಿದಾರಲ್ಲ, ಅದಕ್ಕೆ ನಾವು ಮುಖ್ಯವಾದದ್ದು ಇನ್ನೇನಿಲ್ಲ. ಚೆನ್ನಾಗಿ ಓದ್ರಿ ಅಂತೇಳಿ ಇದಕ್ಕೆ ಆಗಸ್ಟ್ 15 ಏನಾಯ್ತೋ ಎಲ್ಲರೂ ಕೈ ಜೋಡ್ಸೋಣ, ಮತ್ತೆ ಎಲ್ಲರೂ ಕೈ ಜೋಡಿಸಿ ಚೆನ್ನಾಗಿ ಮಾಡೋಣ ಅಂತ ಹೇಳಲು ಇಷ್ಟಪಡ್ತೀನಿ.